ಸಮಸ್ತ ನಾಡಿನ ಜನತೆಗೆ ಶ್ರೀ ಅತಿಥಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಬಂಧುಗಳೇ, ಈ ದಿನ ತಾರೀಕು ಇಪ್ಪತ್ತೆರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ, ದಕ್ಷಿಣಾಯನ ಶರದೃತು, ಶ್ರೀ ವಿಶ್ವವಸು ನಾಮ ಸಂವತ್ಸರದ ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ಪಾಡ್ಯ ತಿಥಿ ಈ ದಿನ. ಈ ದಿನ ನೋಡಿ ವಿಶೇಷವಾಗಿರ್ತಕ್ಕಂಥದ್ದು ಸ್ವಾತಿ ನಕ್ಷತ್ರ. ಈ ದಿನ ಬಲಿ ಪಾಡ್ಯಮಿ, ಬಲಿ ಚಕ್ರವರ್ತಿಯನ್ನು ಭೂಮಿಗೆ ಪರಮಾತ್ಮ ಶ್ರೀಕೃಷ್ಣ ತುಳಿದಿರ್ತಕ್ಕಂಥದ್ದು. ಹಾಗಾಗಿ ಈ ದಿನ ಗೋಪೂಜೆಯನ್ನು ಮಾಡ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥ ಒಂದು ಹಬ್ಬ, ಸಡಗರ ಸಂಭ್ರಮ. ಈ ದಿನ ಶುಭ ಕಾಲ ಬಂದು ಒಂಬತ್ತರಿಂದ ಹತ್ತು ಮೂವತ್ತರವರೆಗೂ, ಮಧ್ಯಾಹ್ನ ಒಂದು ಮೂವತ್ತರಿಂದ ಮೂರು ಗಂಟೆವರೆಗೂ ಒಳ್ಳೆಯ ಶುಭ ಕಾಲವಿದೆ. ಆ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಬಿಡಿ ಬಂಧುಗಳೇ. ಈಗ ಈ ದಿನ ಹನ್ನೆರಡು ರಾಶಿಗಳಿಗೆ ಫಲಾಫಲಗಳು ಯಾವ ರೀತಿ ಇದೆ ನೋಡೋಣ ಬನ್ನಿ. ವಿಶೇಷವಾಗಿ ಈ ದಿನ ಏನೇನು ಅನುಷ್ಠಾನಗಳನ್ನು ಮಾಡ್ತಕ್ಕಂಥದ್ದು ನೀವು ಅಂತಕ್ಕಂಥದ್ದು ನಾನು ತಿಳಿಸ್ಕೊಡ್ತೀನಿ. ಈ ದಿನ ಹನ್ನೆರಡು ರಾಶಿ ಕಡೆಗೆ ಗಮನ ಕೊಡೋಣ. ಮೊದಲಿಗೆ ಮೇಷರಾಶಿಯವರಿಗೆ ಪ್ರಗತಿ ಪಥದಲ್ಲಿ ನಡೀತಕ್ಕಂಥದ್ದು ಈ ದಿನ ತುಂಬ ಚೆನ್ನಾಗಿರ್ತಕ್ಕಂಥದ್ದು. ವೃಷಭ ರಾಶಿಯವರಿಗೆ ಆಚರಣೆ ಮಾಡ್ತಕ್ಕಂಥದ್ದು ಯಥೇಚ್ಛವಾಗಿ ತುಂಬ ಸಂತೋಷ ಲವಲವಿಕೆಯಾಗಿರ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು. ಮಿಥುನ ರಾಶಿಯವರಿಗೆ ಸ್ವಲ್ಪ ವಿಚಾರವಂತರಾಗಿ ಮಾತಾಡತಕ್ಕಂಥ ರೀತಿಯಲ್ಲಿ ಸ್ವಲ್ಪ ಹುಷಾರಾಗಿರಬೇಕು ನೀವು. ಕಟಕ ರಾಶಿಯವರಿಗೆ ಈ ದಿನ ಸ್ವಲ್ಪ ಉದಾರತೆಯಿಂದ ಕೂಡಿರ್ತಕ್ಕಂಥ ಮನಸ್ಥಿತಿ ಇರುತ್ತೆ ಈ ದಿನ. ಸಿಂಹರಾಶಿಯವರಿಗೆ ಬೇರೆಯವ್ರ ಮೇಲೆ ವಿಶ್ವಾಸವನ್ನು ಇಡ್ತೀರಿ, ಬೇರೆಯವ್ರ ಮೇಲೆ ಕಾಳಜಿಯನ್ನು ವಹಿಸ್ತೀರಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ಜಯ ತಂದು ಕೊಡ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು. ಯಾವುದೇ ಒಂದು ಕೆಲಸ ಕೈ ಹಾಕಿ ಈ ದಿನ, ಜಮೀನು ವಿಚಾರಕ್ಕೆ ಆಗಲಿ ಯಾವುದಕ್ಕೆ ಆಗಲಿ, ಅದರಿಂದ ನಿಮಗೆ ಗೆಲುವನ್ನು ಸಿಗ್ತಕ್ಕಂಥದ್ದು. ತುಲಾರಾಶಿಗೆ ನೀವು ಬೇರೆಯವರು ನಿಮ್ಮ ಮೇಲೆ ಸ್ವಲ್ಪ ಉದ್ರೇಕಕ್ಕೆ ಒಳಗಾಗ್ತಕ್ಕಂಥದ್ದು, ಕೋಪಕ್ಕೆ ತಡಿತಕ್ಕಂಥದ್ದು, ಹುಷಾರಾಗಿರಿ. ವೃಶ್ಚಿಕ ರಾಶಿಯವ್ರಿಗಂತೂ ಸುಖ, ಸಂತೋಷ, ನೆಮ್ಮದಿಯಿಂದ, ಸಂಭ್ರಮದಿಂದ ಇರ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು ಈ ದಿನ. ಧನುಷ ರಾಶಿಯವ್ರಿಗಂತೂ ಈ ದಿನ ನೀವು ಪ್ರೀತಿ ಪಾತ್ರರೊಡನೆ ಕರುಣೆ, ಪ್ರೀತಿ, ವಿಶ್ವಾಸದಿಂದ ಇರ್ತೀರಿ, ತುಂಬ ಚೆನ್ನಾಗಿ ಅವ್ರನ್ನ ನೋಡ್ಕೊಳ್ತೀರಿ ಈ ದಿನ. ಮಕರ ರಾಶಿಯವ್ರಿಗೆ ಸಂಪತ್ತು ಭರಿತವಾಗಿರ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು ಈ ದಿನ. ಕುಂಭರಾಶಿಯವರಿಗೆ ಗಳಿಕೆ ಆಗ್ತಕ್ಕಂಥದ್ದು, ಕೂಡಿಟ್ಟು ಅವನ್ನ ದ್ವಿಗುಣ ಮಾಡ್ತಕ್ಕಂಥದ್ದು, ಬೇರೆಯವ್ರಿಗೆ ಕೊಡ್ತಕ್ಕಂಥದ್ದು, ಆ ರೀತಿ ಇರ್ತಕ್ಕಂಥದ್ದು, ಅಂದರೆ ದೂರದ ಪ್ರಯಾಣ ಮಾಡ್ತಕ್ಕಂಥದ್ದು. ಮೀನರಾಶಿಯವರಿಗೆ ಬೇರೆಯವ್ರಿಗೆ ನೀವು ಹೆಲ್ಪಿಂಗ್ ನೇಚರ್ ಮಾಡ್ತೀರಿ, ಬೇರೆಯವ್ರಿಗೆ ಸಹಾಯಹಸ್ತವನ್ನು ಮಾಡ್ತೀರಿ ಈ ದಿನ. ಹೀಗೆ ಹನ್ನೆರಡು ರಾಶಿಗಳಿಗೆ ಫಲಾಫಲಗಳು ಉಂಟು. ಈ ದಿನ ವಿಶೇಷವಾಗಿ ಏನಪ್ಪ ಅಂತಂದರೆ ಬಲಿ ಪಾಡ್ಯಮಿ, ಬಲಿ ಚಕ್ರವರ್ತಿಯನ್ನು ಶ್ರೀಕೃಷ್ಣ ವಾಮನ ಅವತಾರವಾಗಿ ಭೂಮಿಗೆ ಅಂದರೆ ಪಾತಾಳಕ್ಕೆ ಕಳಿಸಿರ್ತಕ್ಕಂಥದ್ದು. ಪಾತಾಳಕ್ಕೆ ಕಳಿಸಿದ್ರೂ ಕೂಡ ಇಂದ್ರನ ಪದವಿಯನ್ನು ದಯಪಾಲಿಸ್ತಕ್ಕಂಥದ್ದು. ಯಾಕಂದರೆ ದಾನ ದಾನಗಳಲ್ಲಿ ಶ್ರೇಷ್ಠನಾಗಿರ್ತಕ್ಕಂಥನು ಬಲಿ ಚಕ್ರವರ್ತಿ. ಹಾಗೆ ದಾನಶೂರ ಕರ್ಣನೂ ಕೂಡ ದಾನಗಳಲ್ಲಿ ಇವರಿಬ್ಬರೂ ಅತಿಯಾಗಿರ್ತಕ್ಕಂಥದ್ದು. ಶುಕ್ರಾಚಾರ್ಯರು ಹೇಳಿದ್ರು ಕೂಡ, ಆದರೆ ಶ್ರೀಕೃಷ್ಣನಿಗೆ ಮೂರು ಪಾದಗಳನ್ನು ಇಡ್ತಕ್ಕಂಥದ್ದಕ್ಕೆ ಅನುಗ್ರಹ ಮಾಡ್ತಕ್ಕಂಥದ್ದು ಬಲಿ ಚಕ್ರವರ್ತಿ. ಹಾಗಾಗಿ ಈ ದಿನ ಬಲಿ ಪಾಡ್ಯಮಿ ಅಂತ ಪೂಜೆ ಮಾಡ್ತಾರೆ. ಹಾಗಾಗಿ ಖಂಡಿತವಾಗೂ ಈ ದಿನ ನೀವು ಯಾವುದ್ಯಾವುದನ್ನು ಮಾಡಬೇಕು ಅಂತಂದರೆ, ನೀವು ಮಾಡ್ತಕ್ಕಂಥದ್ದು ಗೋಪೂಜೆ. ಹಳ್ಳಿಕಾರ ಹಸು ಎಲ್ಲಿದೆ ಅಲ್ಲಿ ಹೋಗಿ ಆ ಹಸುವನ್ನೆಲ್ಲ ತೊಳೆದು, ಆ ಬಾಲನ್ನೆಲ್ಲ ತೊಳೆದು, ಅರಿಶಿನ ಕುಂಕುಮ ಹಾಕಿ, ಆ ಬಾಲಕ್ಕೆ ಎಲ್ಲನೂ ಒಂದು ಪೂಜೆ ಪುನಸ್ಕಾರಗಳನ್ನು ದಯವಿಟ್ಟು ಅದನ್ನು ಆ ತಾಯಿಗೆ ಅಲಂಕೃತವಾಗಿ ಎಲ್ಲವನ್ನು ಮಾಡಿ, ಆ ಬಾಲಕ್ಕೆ ಅರಿಶಿನ ಕುಂಕುಮ ಇಟ್ಟು, ಪಾದಕ್ಕೆ, ಹಣೆಗೆ ಎಲ್ಲ ಇಟ್ಟು.